ಓ ಗುಜರಾತ್, ನಿನ್ನನ್ನು ಏನೆಂದು ಬಣ್ಣಿಸಲಿ? ಉರಿ ಬಿಸಿಲು, ತಾಳಲಾರದ ಸೆಕೆ, ಬರೀ ಉಸುಗೆ ತುಂಬಿದರೂ ನೀನೊಂದು ಅದ್ಭುತ. ಎಲ್ಲ ಬರಡು, ಆದರೆ ಅದು ಏಕೋ ಏನೋ ಗೊತ್ತಿಲ್ಲ, ಆ ಜನ, ಅವರ ಉಡುಪು, ಅವರ ಆಹಾರ, ಅವರ ತಿಂಡಿ ತಿನಿಸುಗಳು, ಅವರ ಹಬ್ಬಗಳು, ನವರಾತ್ರಿ, ಗರ್ಭ ಡ್ಯಾನ್ಸ್, ಅವರ ಬಟ್ಟೆಗಳದ್ದೇ ಒಂದು ರೋಚಕ. ನವಿಲು ಗರಿಬಿಚ್ಚಿ ನಿಂತ ಹಾಗೆ, ಕಾಮನ ಬಿಲ್ಲೆ ಓಕಳಿ ಆಡಿದ ಹಾಗೆ ರೋಚಕ ಚಿತ್ತಾರ. ಓಹ್, ಎಷ್ಟೊಂದು ವಿಧದ ಆಹಾರಗಳು, ತಿಂಡಿ ತಿನಿಸುಗಳು. ಅವೂ ಹಾಗೇನೆ ಕಣ್ಣಿಗೆ ಆನಂದ ನೀಡುತ್ತವೆ. Simple but very beautiful. ರುಚಿನೂ ಹಾಗೇನೆ, ಉಪ್ಪು, ಖಾರ, ಹುಳಿ, ಚಾಟ್ಗಳಂತೂ ನೂರು ವಿಧ. ಬರಡು ಭೂಮಿಯಲ್ಲಿ ಅಷ್ಟೊಂದು ವಿಧಗಳು ಉದ್ಭವಿಸುವುದು ಏಕೆ? ಅವರ ಹೋರಾಟಕ್ಕೆ ನನ್ನದೊಂದು ಸಲಾಂ. ದೋಕ್ಲಾ, ತೇಪ್ಲಾ, ಕಡಿ, ಕಾಂಡವಿ, ಕಾಕ್ರಾ, ಪತ್ರ, ಪಾಪಡ್, ಮುತಿಯಾ, ದಾಬೇಲಿ, ಸೇವ್ ಉಸಳ್, ಚಕ್ಕಿ, ಎಷ್ಟು ಬಣ್ಣಿಸಲಿ? ಏನೂ ಇಲ್ಲದಾಗೇನೆ ಇಂತಹ ಅದ್ಭುತಗಳು ಹುಟ್ಟುವುದೇನೋ. ಮನುಷ್ಯನ ಮನಸ್ಸಲ್ಲಿ ವಿವಿಧ ಆಲೋಚನೆಗಳು ಜನ್ಮ ತಾಳಿ ಕನಸಿನ ಕೂಸಿಗೆ ಕುಲಾವಿ ಕಟ್ಟುವವೇನೋ. ಬನ್ನಿ ಸವಿಯೋಣ, ಗುಜರಾತ್ನ ಎಲ್ಲ ಆಹಾರಗಳನ್ನು ಸವಿದು ಆನಂದಿಸೋಣ. ಬನ್ನಿ, ಗುಜರಾತ್ನ ಭಾವನಗರಿಯ ಒಂದು ಜನಪ್ರಿಯ ತಿಂಡಿ ಪಾವ್ ಘಾಟಿಯ. ವಿಚಿತ್ರ ಕಾಂಬಿನೇಷನ್, ಬಟ್ ಲಟ್ಟೆ ಹೊಡಿಲೇಬೇಕು, ಆನಂದಿಸಲೇಬೇಕು ಅಂತ ರುಚಿಯಾದ ಪಾವ್ ಘಾಟಿಯವನ್ನು ಸವಿಯೋಣ ಬನ್ನಿ. ದಿ ಸಿದ್ದೂಸ್ ಕಿಚನ್ ಸ್ಪೈಸ್ ಬ್ರಷ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.